ಬುಲೆಟ್ ಪ್ರಕಾಶ್ ಪುತ್ರ ಗುರು ಶಿಷ್ಯರು ಚಿತ್ರದ ಮೂಲಕ ಕನ್ನಡ ಚಿತ್ರರಂಗಕ್ಕೆ ಪಾದಾರ್ಪಣೆ ಮಾಡಿ ಕಲರ್ಸ್ ಕನ್ನಡದ ಬಿಗ್ ಬಾಸ್ ಸೀಸನ್ ಹತ್ತರಲ್ಲಿ ಸ್ಪರ್ಧಿಸಿದ್ರು. ಫಿನಾಲೆ ವಾರಕ್ಕೆ ಕಾಲಿಟ್ಟಿರುವ ಹತ್ತನೇ ಸೀಸನ್ನ ಎಲಿಮಿನೇಟ್ ಆಗಿರುವ ಸ್ಪರ್ಧಿಗಳು ಖಾಸಗಿ ಟಿವಿ ಸಂದರ್ಶನದಲ್ಲಿ ತಮ್ಮ ಸಂಭಾವನೆ ವಿಚಾರವನ್ನ ಚರ್ಚೆ ಮಾಡ್ತಾರೆ. ಪೇಮೆಂಟ್ ವಿಚಾರದಲ್ಲಿ ನಿಜಕ್ಕೂ ಬಕ್ರ ಆಗ್ಬಿಟ್ಟೆ. ಅಂದು ಯಾವುದೋ ಮೂಡ್ನಲ್ಲಿ ಇದ್ದೆ, ಯಾವುದೋ ಒಂದು ಕೆಲಸ ಆಗ್ಬೇಕಿತ್ತು, ಆಗಿರ್ಲಿಲ್ಲ ಅಂತ ರಕ್ಷಕ್ ಹೇಳ್ತಾರೆ. ಅಂದು ಸುಮ್ಮನೆ ಕಾಲ್ ಬಂದು ಹೋಯ್ತು ಅಂತ ಒಪ್ಕೊಂಡು ಬಿಟ್ಟೆ. ದುಡ್ಡಿನ ಬಗ್ಗೆ ತಲೆ ಕೆಡಿಸ್ಕೊಳ್ಬೇಡ, ಹೋಗಿ ಬಾ ಅಂತ ಮನೇಲಿ ಹೇಳಿದ್ರು ಅಂತಿದ್ದಾರೆ ರಕ್ಷಕ್. ಬಿಗ್ ಬಾಸ್ ಮನೆಯಿಂದ ಹೊರಬಂದ ಮೇಲೆ ಕೆಲವರ ಪೇಮೆಂಟ್ ಕೇಳಿ ನನ್ನ ಹೊಟ್ಟೆ ಉರಿಯಾಯ್ತು. ಈಗ ಹೊರಗಡೆ ಪ್ರೋಗ್ರಾಂನಲ್ಲಿ ಆ ದುಡ್ಡನ್ನ ಕಿತ್ತುತ್ತಾ ಇರುವೆ. ತುಂಬಾ ಕಡಿಮೆ ಪೇಮೆಂಟ್ ತೆಗೆದುಕೊಂಡಿರೋದಕ್ಕೆ ಬೇಸರವಿದೆ. ಈಗ ಇನ್ನಿತರ ಕಾರ್ಯಕ್ರಮಗಳ ಮೂಲಕ ರಿಕವರಿ ಮಾಡ್ಕೊಳ್ತಿರುವೆ. ಬಿಗ್ ಬಾಸ್ ನಿಂದ ಬಂದ ಹಣದಲ್ಲಿ ಒಂದು ಮನೆ ಅಥವಾ ಜಾಗ ಖರೀದಿ ಮಾಡಲು ಸಾಧ್ಯವಿಲ್ಲ ಅಂತ ಹೇಳಿದಾಗ ಎಲ್ಲರೂ ಇಲ್ಲ ಅಂತಾರೆ. ಅಲ್ಲೇ ಕುಳಿತಿದ್ದ ರಕ್ಷಕ್ ಬುಲೆಟ್ ಒಂದು ಟನ್ ಇಟ್ಟಿಗೆನು ಖರೀದಿ ಮಾಡೋಕೆ ಆಗಲ್ಲ ಅಂದ್ರು.